ಹಾಯ್ ಫ್ರೆಂಡ್ಸ್, ಇದೇನು ಸ್ವಾತಿ ವ್ಲಾಗಲ್ಲಿ ನಾವು ಬರ್ತಿದ್ದೀವಿ ಅಂದ್ಕೊಂಡಿದ್ದೀರಾ? ಇವತ್ತು ಯಾವುದೇ ಹೇಳಿ ಭೀಮನ ಅಮಾವಾಸ್ಯೆ. ಸೊ ನಮ್ಮನೆ ಹುಡುಗರು ಯಾವ ವರ್ಷನೂ ಮಾಡ್ತಿದ್ದವರು ಈ ವರ್ಷ ವ್ಲಾಗ್ ಮಾಡಬೇಕು ಅಂತ ಭೀಮನ ಅಮಾವಾಸ್ಯೆ ಮಾಡೋಕ್ಕೆ ಅವ್ರ ಗಂಡಂದ್ರಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಎಲ್ಲ ಕೂತಿದ್ದಾರೆ. ಸೊ ಈಗ ನೀವು ಬನ್ನಿ, ಅವ್ರನ್ನ ತೋರಿಸ್ತೀವಿ ಯಾವ ಥರ ರೆಡಿ ಮಾಡ್ತಿದ್ದಾರೆ ಅಂತ. ಸ್ವಾತಿ.
ನಮಸ್ಕಾರ ಎಲ್ರಿಗೂ, welcome back to my channel.
ಇವ್ರು ನಿಖಿಲ ಗಣಿ.
ಭೀಮ್ನ ಅಮಾವಾಸ್ಯೆ ಮಾಡೋದಕ್ಕಂತ ನಾವೆಲ್ಲ ಸೇರ್ಕೊಂಡಿದೀವಿ.
ಮಂತ್ರ ಓದ್ಬೇಕು, ಕನ್ನಡದಲ್ಲಿದೆ.
ಆಲ್ರೆಡಿ ಗುಬ್ಬಿ.
ಸೊ ನಾವ್ ಮೂರ್ ಜನ ಹೆಣ್ಮಕ್ಳು, ನಮ್ ಗಂಡಂದ್ರು ಇಲ್ಲೇ ಇದ್ದಾರಲ್ಲ, ಸೊ ಮೂರ್ ಜನ ಸೇರ್ಕೊಂಡು ಸಾಮೂಹಿಕವಾಗಿ ಇವತ್ತು ಭೀಮ್ನ
ವಿವಾಹ ಮಾಡಿ.
ನಾನೇನೋ ಆಲ್ರೆಡಿ ಹೋಗಿ ಗಿಫ್ಟ್ ತಗೊಂಡ್ ಬಂದ್ಬಿಡ್ತೀನಿ, ನೀವಿಬ್ರು ಏನ್ ಮಾಡ್ತೀರಾ?
ಜೆಪ್ಟೋದಲ್ಲಿ ಆರ್ಡರ್ ಮಾಡ್ರಿ.
ರಿಟರ್ನ್ ಗಿಫ್ಟ್ ಬಟ್ಟೆ.
ನಮ್ಗೆ ನೋಡೋಣ ಏನ್ ಕೊಡ್ತಾರೆ ನಮ್ಗೆ.
ನಾವು ಇವಾಗ ಆನ್ ಸ್ಪಾಟ್ ಆನ್ಲೈನ್.
ಯಾವತ್ತು ಮಾಡ್ತಿದ್ದಾರೆ, ಈ ಸಲ ಮಾಡ್ತಿದ್ದಾರೆ. ಬನ್ನಿ ನೋಡೋಣ ಅದೇನ್ ಮಾಡ್ತಾರೆ, ಏನ್ ಪೂಜೆ ಮಾಡ್ತಾರೆ ಅಂತ.
ಹಾಗೆ ಒಂದ್ ವರ್ಷ ಆಗಿದೆ ಕಣೋ.
ಹಾ, ಹೋದ ವರ್ಷ ಮಾಡಿದ್ರಾ?
ಎರಡನೇ ಇಲ್ಲ.
ನಿಂದು ಮೂರ್ ಎರಡನೇ ವರ್ಷ, ಮೂರನೇ ವರ್ಷದಿಂದ ಮಾಡಿದ್ರಾ? ಇಲ್ಲ ತಾನೆ?
ನಮ್ ಕಡೆ ಇಲ್ಲ ಅದು.
ಅಲ್ಲ, ಬಟ್ ಏನ್ ಮಾಡಿ ಎಲ್ಲ ಸ್ವಾತಿ ಬ್ಲಾಗ್ಗೋಸ್ಕರ ಮಾಡ್ಲೇಬೇಕು, ತಗೊಳ್ಳೇಬೇಕು.
ಇದೆಲ್ಲ ಕಟ್ಟಿಗೆ.
ಹಾಕ್ತಾಳೆ ಹಾಕ್ತಾಳೆ. ಹಾ. ನೋಡಿ ಇವ್ಳು.
ಸರಿ ಆಯ್ತು, ಯಾವ ದಿಕ್ಕಲ್ಲಿ ಕುತ್ಕೊಳ್ಳೋದು ಅನ್ನೋದೇ ಕನ್ಫ್ಯೂಷನ್ ಆಗ್ಬಿಡುತ್ತೆ.
ಯಾ ವ್ಲಾಗಲ್ಲಿ ಲೈಟಿಂಗ್ಸ್ ಎಲ್ಲ ಯಾವ್ದ್ರಲ್ಲಿ ಚೆನ್ನಾಗಿ ಬರುತ್ತೆ ವ್ಲಾಗಲ್ಲಿ, ಆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೂತ್ಕೊಳ್ಳಿ.
ಈ ಮಂತ್ರ ಓದ್ಬೇಕು ನೀನು. ಈ ಮಂತ್ರ ಓದ್ಬೇಕು.
ಗುಬ್ಬಿ, ಇವರೆಲ್ಲ ಏನ್ ಮಾಡ್ತಿದ್ದಾರೆ? ಏನ್ ಮಾಡ್ತಿದ್ದಾರೆ? ಗೋವಾ ಡ್ರೆಸ್ ಹಾಕೊಂಡ್ ನೋಡಿ.
ಹಾಯ್ ಮಾಡಪ್ಪ ಗುಬಿ. ಗುಬಿ ಹಾಯ್.
ಗುಬ್ಬಿ ಹಾಯ್ ಮಾಡಿಲ್ಲ.
ಹಾಯ್ ನೀ ಮಾಡು. ಹಾಯ್ ಮಾಡು. ಮಾಡ್ ಮಗ್ಲೇ.
ನೀವ್ ಹೇಳ್ದಾಗೆಲ್ಲ ಮಾಡಕ್.
ನೋಡಿ, ಇವರೆಲ್ಲ ರೆಡಿ ಆಗಿರೋದು ಏನಕ್ಕೆ ಅಂದರೆ ಭೀಮನ ಅಮಾವಾಸ್ಯೆ ಮಾಡ್ತಾರಂತೆ.
ಏನ್ ಗಿಫ್ಟ್ ಕೊಡ್ತೀರಾ?
ಪಾದ ಪೂಜೆ ಪಳ ಪಳ ಹೊಡೆದ್ರೆ ಮಾತ್ರ ಗಿಫ್ಟು. ಇವಳು ನೋಡ್ರಿ, ಫುಲ್ ಡೆಕೋರೇಷನ್ ಆಗಿರೋದು.
ನಗು ಬರ್ತಾ ಇದೆ ಅಂತ.
ಏನಕ್ಕೆ ಅಂದರೆ ಪಾದ ಪೂಜೆ ಮಾಡಕ್ಕಂತೆ. ಎಷ್ಟು ಡವು.
ಈ ದಿನ ನಾವೆಲ್ಲರೂ ಸೇರ್ಕೊಂಡಿದ್ವಿ ಜೊತೆಲೇ ಒಟ್ಟಿಗೆ ಭೀಮನ ಅಮಾವಾಸ್ಯೆ ಮಾಡೋಣ ಅಂತ. ನಮ್ಮ ಅಣ್ಣ ಹೇಳ್ದಾಗೆ ಫಸ್ಟ್ ಟೈಮ್ ನಾವು ಮಾಡಿದ್ದು, ಅದರಲ್ಲೇನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ.
ಇದು ಕಾಲಿಫ್ಲವರ್, ಯಾವುದು ಕಲರ್ ಹಾಕಿಲ್ಲ.
Yes, it's gobi 65. Dry, gobi dry.
ಇವ್ರು ನೋಡಿ, ಈ ಕರಿಯಕ್ ಬಂದನ ಎತ್ತಕ್ ಬಂದವ್ರೆ ಸುಮ್ಮನೆ.
1 2 3 ಹಾಯ್.
ಅವ್ರ ಕೈ ಕೊಡ್ರಿ.
ಏ ಗುಬ್ಬಿಗೆ.
ಎಲ್ಲ ರೆಡಿ ಆಗಿದ್ದಾರೆ.
Friendship band.
ಯಾಕೆ ಇಷ್ಟು ದೊಡ್ಡ ಮಾಡ್ಬಿಟ್ಟಿದ್ದೀನಿ?
ಹೊಡ್ದೆ ಬಿಡು. ಅಮ್ಮ, ವಾಲ್ಯೂಮ್ ಕಮ್ಮಿ ಇಡು. ಮ್ಯೂಸಿಕ್ ಬಂದ್ರೆ ವಿಡಿಯೋ
ಕಡಿಮೆನೇ ಇಟ್ಟಿದ್ದೀನಿ.
ನೆಕ್ಸ್ಟ್ ಏನತ್ತೆ?
ನೋಡಿ ಫ್ರೆಂಡ್ಸ್, ವರ್ಷಕ್ಕೊಂದೇ ದಿನ
ವರ್ಷಕ್ಕೊಂದೇ ದಿನ ಕಾಲ್ ತೊಳ್ಸ್ಕೊಂಡು ನೀಟಾಗಿ ತೊಳ್ಸ್ಕೊಂಬಿಡಿ.
ರಾಜಂಗೆ ದೊಡ್ಡ ತಟ್ಟೆ ಬಾಂಡ್ಲಿ ಇಡ್ಬೇಕಿತ್ತು.
ಅಂಡೆ ಇಡ್ಬೇಕಿತ್ತು.
ಹ್ಞೂ, ವಿಭೂತಿ ಹಚ್ಚಿ ಅರಿಶಿನ ಕುಂಕುಮ ಇಡಬೇಕು, ವಿಭೂತಿ ಹಚ್ಚಬೇಕು.
ಇದ್ರಲ್ಲಿ ಹಸಿ ಮಾಡ್ಕೋ ಕೈನ.
ದೊಡ್ಡಕ್ಕ ಇವಳೆ, ಇವಳು ಹೆಂಗ್ ಮಾಡ್ತಾಳೋ ಹಂಗೆ ಅವರಿಬ್ರು.
ಅಮ್ಮ, ಹೂ ಕಣಮ್ಮ.
ಏನ್ ಬೇಡ.
ರಾಜು ಒಂಚೂರು ಕುಂಕುಮ ಇಡು.
ನಾನ್ ಫಸ್ಟ್ ಕುಂಕುಮ ಇಡೋಣ ಸತಿ, ಆಮೇಲೆ ಪಾತ್ರೆ.
ಹೌದು ಹೌದು ಕಣೆ.
ಬೆಳಗರ್ಷ.
ಅವಳಿಗೆ ಹಣೆ ಬರಬೇಕು.
ಮಿಕ್ಕಿ ಕೂತಿರೋ ಪೊಸಿಷನ್ ನೋಡು, ಅದು ವಿಡಿಯೋ ಮಾಡ್ಬೇಕು. ಮಿಕ್ಕಿ ಒಂದೇ ಕಣ್ಣಲ್ಲಿ ಅಳ್ತಾ ಇದ್ದಾನೆ, ಮುಂದಿನ ವರ್ಷ ನಾನು ಇದಕ್ಕೆ ಜಾಯಿನ್ ಆಗ್ಬಿಡ್ತೀನಲ್ಲ ಅಂತ. ಸತಿ ತಮ್ಮನೇಲಿ ನಾವೆಲ್ಲ ಹಿಂದೆ
ತಲೆಗೆ ಮುಡ್ಸು.
ಎಲ್ಲ ಭೀಮನ ಅಮಾವಾಸ್ಯೆ ನಡೀತದೆ ನೋಡಿ ಜೋರಾಗಿ.
ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ.
ಒಳ್ಳೆ ಬುದ್ಧಿ.
ತೆಗಿ ಕಾಲ ಏನಾಗಲ್ಲ.
ಕಾಣಿಸ್ತಾ ಇದೆ ಅದು.
ಇದೆ ಬಾ.
ಇವರೆಲ್ಲ ಮಾಡಿಸ್ಕೋತಾ ಇರೋದು ನೋಡಿ. ಎಲ್ಲ ಜೊತೆಲೆ
ಆಗ್ತೈತೆ ನಿಖಿಲ್ಗೂ ಗಣಿಗೂ ಯಾಕೆ?
ಉದ್ಗಡ್ಡೆ.
ಮಂತ್ರ ಹೇಳ ಚಿಟ್ಟು. ಇಷ್ಟು ಯಾಕಿದೆ?
ಇಷ್ಟು ಅಳ್ತಾಳೆ ಮೋಸ್ಟ್ಲಿ.
ಹೂವ ಹೂವ.
ಅಲ್ಲೆಲ್ಲೂಯ ಅಂತೇಳಿ ಈಗ.
ಏನು ಅಷ್ಟೊಂದು ಅಲ್ಲ, ಅಷ್ಟೊಂದು ಫೋಟೋ.
ಆಕ್ಟರ್ ಪೂಜೆ ಮಾಡ್ತಾರೆ.
ನೋಡ್ತಿದ್ನಿ ಚಿಕ್ಕಿ ನೋಡಿಲಿ.
ಇಲ್ಲೇ ಇದೆ ಕಣೆ.
ಸಣ್ಣಗಿದಲ್ಲ ನೀರು.
ಫಸ್ಟ್ ಅವ್ಳಿಗೆ ಕುಂಕುಮ ಇಟ್ಬಿಡ್ಬೇಕಿತ್ತೇನೋ.
ಸಾಕು, ಸಾಕು.
ಫಸ್ಟ್ ಕುಂಕುಮ.
ಗೀಜರ್ ಹಾಕ್.
ಕಣೆ ಸ್ವಾತಿ.
ಫಸ್ಟ್ ಅವಳು ಕುಂಕುಮ ತಾಳೆ ಒನ್ನಲ್ಲಿ.
ಅದ್ ನಾನ್ ಮಾಡ್ತಿರೋದು ವಿಡಿಯೋ.
ಅಲ್ಲ, ಅವಳು ರೀಲ್ಸ್ ಬೇಕಂತೆ.
ಒಂಚೂರು ಕೈ ಎತ್ತಪ್ಪ.
ಇರ್ಲಿ ಇರ್ಲಿ, ತೊಳೆ, ಏನಾಗಲ್ಲ ಮಾಡ.
ಕಾವೇರಿ ನೀರು ಬರ್ತಾ ಇದೆಯಮ್ಮ, ಪರವಾಗಿಲ್ಲ.
ಬೋರ್.
ಅಮ್ಮ, ಅದು ಕರ್ಪೂರ.
ಓಯ್ ಓಯ್, ಡೆಕೋರೇಷನ್ ಮಾಡ್ತಿದ್ಯಾ?
ಕೊರೋನಾ ಕಟ್ಬಿಡು ಸದ್ಯ ಕಾಲ.
ಉದ್ಗಡ್ಡೆ ಬೆಳಗ್ಗೆ, ಆಮೇಲೆ ಕರ್ಪೂರ ಬೆಳಗು. ಗಣಿ ಕೈಗೆ ಅಕ್ಷತೆ ಹೂವು ಕೊಡು.
ಇವಳಿಗೆ ಅರ್ಶಿನ ಕುಂಕುಮ ಇಡ್ಲಿ.
ದೂರ ಇಟ್ಕೊಳಮ್ಮ.
ನಮ್ಮ ಮದುವೆ 32 ವರ್ಷದ ಇದೆ ಫಸ್ಟ್.
ಗೋಬಿ.
ಏನಮ್ಮ?
ರೋಸ್ ನಿನ್ ತಲೆ
ಹ್ಞೂ, ಅದ್ ತಲೆಗೇನೆ.
ರಾಜ್.
ಇನ್ನಿಬ್ರು ಕನ್ಫ್ಯೂಸ್ ಸಾಂಗ್.
ಏನ್ ಸ್ವಾಮಿಗಳು?
ಅಪ್ಪಾಜಿ ಮತ್ತೆ ಅಪ್ಪಾಜಿ ಮಾಮ.
ತಡಿ, ನಾನು ಕಾಲಿಗೆ ಬೀಳ್ತೀನಿ ಅವಾಗ.
ಇರು ಅದನ್ನ.
ಹುಷಾರೇ ಪ್ಯಾಂಟು.
ಹಲೋ ಅಣ್ಣ, ಗಣಿ ಇಲ್ಲಿ ಪಾದ ಪೂಜೆ ಮಾಡಿಸ್ಕೋತಾ ಇದ್ದಾನೆ.
ಅಷ್ಟೇ ಅಲ್ಲ?
ಕೊಟ್ಟೆ ಕೊಟ್ಟೆ, ಬನ್ನಿ.
ಸೊ ಇವತ್ತು ನಾವೆಲ್ಲ ಭೀಮನ ಅಮಾವಾಸ್ಯೆ ಮಾಡಿದ್ವಿ. ಫಸ್ಟ್ ಟೈಮ್ ನಾವು ಕೂಡ ಮಾಡಿದ್ದು. I hope ನಾವೇನು ಮಿಸ್ಟೇಕ್ಸ್ ಮಾಡಿರಲ್ಲ ಅಂತ. ಸೊ ನಮ್ ಮೂರ್ ಜನ ಗಂಡ್ಮಕ್ಳಿಗೆ ಹೇಗ್ ಅನ್ಸ್ತು ಅಂತ ಕೇಳೋಣ.
ಏನು ಹೇಳಲ್ಲ ನೋಡು, 100% ಒಬ್ರು ಮಾತಾಡೋರಲ್ಲ ಇಲ್ಲಿ.
ಇವಾಗಿನ ನಮ್ಗೆ ಗಂಡು ಮುತ್ತೈದೆ ಅನ್ನಂಗೆ ಅನಿಸುತ್ತೆ.
ಅಯ್ಯೋ, ನಿಮ್ ಪಾದಗಳನ್ನ
ನೋಡಿ ಬಂದಿರೋದು.
ಪಾದಗಳು ತೋರಿಸಿ.
ಪಾದಗಳನ್ನ ತೋರ್ಸಿ. ಚೆನ್ನಾಗಿ ಪೂಜೆ ಮಾಡಿದೀವಿ. ನಮ್ ಗಂಡಂದ್ರಿಗೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ಕುಟುಂಬದವರಿಗೆ.
ಗುಬ್ಬಿ ನೀನು
ಎಲ್ಲರ ಆರೋಗ್ಯ ಆಯಸ್ಸು ಚೆನ್ನಾಗಿರ್ಲಿ. Thank you so much. Video ಇಷ್ಟ ಆದ್ರೆ
like, share, comment and subscribe.
ಇಷ್ಟಕ್ಕೆ ಮುಗ್ದಿಲ್ಲ, ಈಗ ಊಟದ ಫಂಕ್ಷನ್ ಇದೆ. ಗೋಬಿ ಮಂಚೂರಿ, ಚಿತ್ರಾನ್ನ ಎಲ್ಲ ಮಾಡಿದ್ದಾರೆ, ಪಾಯಸ ಮಾಡಿದ್ದಾರೆ, ಅನ್ನ ಸಾಂಬಾರ್, ಅನ್ನ ಸಂತರ್ಪಣೆ ಇದೆ. ಈ ಕ್ಲೀನಿಂಗ್ ಎಲ್ಲ ನಮ್ಮ ನಮ್ಮ ಮಾವಂಗೆಲ್ಲ ಟೆನ್ಷನ್ ಆಗ್ತದೆ, ಕ್ಲೀನಿಂಗ್ ಹೆಂಗಪ್ಪ ಮಾಡೋದು, ಇವ್ರು ಮಾಡೋ ಇದಕ್ಕೆ ನಾನು ಕ್ಲೀನ್ ಮಾಡ್ಬೇಕಲ್ಲ ಅಂತ. ಓಕೆ ಫ್ರೆಂಡ್ಸ್, ಸೊ ಎಲ್ಲ ಸಿಗೋಣ.
Yes, thank you, bye.
Bye.
So ಅಲ್ಲಿ ನಮ್ಮ ಮನೆಯಲ್ಲಿ ನಾವೆಲ್ಲ ಭೀಮ್ನ ಅಮಾವಾಸ್ಯೆ ಮುಗಿಸ್ಕೊಂಡು ನಿಮ್ಮೆಲ್ಲರ ಫೇವ್ರೆಟ್ ಚೈತ್ರ ಮನೆಗೆ ಬಂದಿದೀವಿ.
ಬಿಡ್ತಾ ಇಲ್ಲ ನೋಡಿ ಫ್ರೆಂಡ್ಸ್, ನಾನು ನನ್ನ ಗಂಡನ್ ಪೂಜೆ ಮಾಡೋದನ್ನ ನೋಡ್ಬೇಕು ಅಂತ ಕಾಲ್ ಮಾಡ್ಕೊಂಡು ಟೈಮ್ 10:30 ಆಗಿದೆ. ನಾನು ಇವಾಗ ಆಫೀಸಿಂದ ಬಂದಿದ್ದೀನಿ. ಕಾಲ್ ಮಾಡ್ಕೊಂಡು ಈ ವ್ಲಾಗಿಗೋಸ್ಕರ ಏನ್ ಬಂದಿಲ್ಲ ಪಾಪ ನನ್ಗೆ.
ಚೈತ್ರನ್ ಮೀಟ್ ಮಾಡಿ ತುಂಬಾ ದಿನ ಆಗಿತ್ತು. I think ಮದ್ವೆ ಆದ್ಮೇಲೆ ನಾವ್ ಸಿಕ್ಕಿದ್ವಾ?
ಎಲ್ಲಿ ಇವಳು ಕಂಟೆಂಟ್ ತೋರ್ಸೋದ್ರಲ್ಲೇ ಬಿಸಿ ಇರ್ತಾಳೆ, ನಾವೆಲ್ಲ ಇವಳ ಕಣ್ಣಿಗೆ ಕಾಣಿಸಲ್ಲ.
ಸೊ ಅದಕ್ಕೇನೆ ಚೈತ್ರ ಮನೆಗೆ ಬಂದೆ. ಅಂಡ್ ಕೋಇನ್ಸಿಡೆನ್ಸ್ ಆಗಿ ಅವಳು ಇವಾಗ ಪೂಜೆ ಮಾಡ್ತಾಳಂತೆ. ಅವ್ರ ಯಜಮಾನ್ರು ಆನ್ the way ಇದ್ದಾರೆ. ಸೊ ಇವಳು ಹೇಗೆ ಭೀಮ್ನ ವಾಸೆ ಮಾಡ್ತಾಳೆ ನೋಡೋಣ. ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ ಚೈತ್ರ ಅವರಮ್ಮ.
ವ್ಲಾಗಿಗೆ ಕಂಟೆಂಟ್ ಕೊಡ್ಬೇಕಲ್ವಾ?
ಓ.
ಓಪನ್ ಮಾಡು, ಹೇಗಿದೆ ನೋಡು. 20 ಲೀಟರ್ಸ್ ಯಾ.
ಯಾಕೆ ಇಷ್ಟು ದೊಡ್ಡ ತಂದಿದ್ದೀರಾ?
ತಗೊಳ್ಳೋದು ತಗೋತೀವಿ, ಸುಮ್ಮನೆ ಚಿಕ್ಕದು ಯಾಕೆ? ನಮ್ ಜೊತೆ ಸೆಲೆಬ್ರಿಟಿ.
ಅಯ್ಯೋ, ನನಗೆ ಎತ್ತಕ್ಕೆ.
ಏ, ಹಾಯ್ ಮಾಡಿ. ಕೋಇನ್ಸಿಡೆನ್ಸ್ ಆಗಿ ಆಕ್ಚುಲಿ.
ಏನ್ ಬಟ್.
ಇವ್ರ ಕಾಲಿಗೆ ತಟ್ಟೆ ತಗೊಂಡ್ ಬನ್ನಿ, ಇದಾಗಲ್ಲ. ಟ್ರೇ ಟ್ರೇ ಅಮೂಲ್ಯವಾದ ಪ್ಯಾಂಟ್ ಪ್ಯಾಂಟ್ ಅಮೂಲ್ಯವಾದ ಏ, ಅಷ್ಟೊಂದು ಎತ್ಕೋಬೇಡಿ ಸಾಕು. ಏ, ಅಷ್ಟೊಂದು ಎತ್ಕೋಬೇಡಿ.
ವಿಡಿಯೋ ಮಾಡ್ತಾರಲ್ಲ.
ಅವ್ರ ಕತ್ತೆ ಎತ್ತಲ್ಲ ನೋಡ್ಕೊ, ಇಡೀ ವ್ಲಾಗ್ ಮುಗಿಯೋವರೆಗೂ ಪಾಪ.
ಇಷ್ಟೇ. ಏನ್ ಮಾಡ್ಬೇಕಮ್ಮ?
ಕಾಲು ತೊಳಿ, ಹಿಂಡಿ ಎಲ್ಲ ನೀರು ಹಾಕು.
ಆ ನೀರೊಳಗೆ ನೋಡಿ ಫ್ರೆಂಡ್ಸ್, ಆ ನೀರೊಳಗೆ ಹೂವ ಹಾಕಿ.
ಟ್ಯಾಲೆಂಟ್ ಆಂಟಿದು.
ಆಕ್ಚುಲಿ ಮಾಡ್ಬೇಕಿತ್ತು ಅದನ್ನೆಲ್ಲ.
ತೊಳಿ.
ಏನು?
ದುಡ್ಡು ಬೇಡವಾ?
ಏನಾದ್ರು ಹೇಳ್ಬೇಕು ಅಂತ?
ಹೇಳಿ, ಚೆನ್ನಾಗಿರೋದು.
ವತಿಯ ಇಂದು ನಾನೇ ಪುಣ್ಯವತಿ ಅಂತ.
ಎರಡ್ ಸತಿ ಅರಶಿನ, ಒಂದ್ಸತಿ ಕುಂಕುಮ.
ವಿಭೂತಿ ಹಚ್ಚಲ್ವಾ?
ಬರ್ತಾ ಇದೆಯಾ?
ಹ್ಮ್, ಬರ್ತದೆ. ಇಲ್ಲ ಇಲ್ಲ, ಬರ್ತದೆ. ಈ ಕಡೆ ಬನ್ನಿ ಆಂಟಿ, ನಾನು
ಮದ್ವೆಗಿಂದ ಯಾರು ಇಡ್ಸ್ಲಿಲ್ಲ.
ಏ, ಇಲ್ಲ, ಮದ್ವೆಗೆ ಇಡ್ಸಿದ್ರಿ. ತಾಳಿ ಕಟ್ಟಾದ್ಮೇಲೆ ಇಟ್ರಲ್ಲ. ಇರ್ಲಿಲ್ವಾ?
ತೋರ್ಸು ಚೈತ್ರ.
ಭಾಳ ಸ್ಟ್ರಾಂಗ್ ಆಗಿರ್ಬೇಕು.
ಫಸ್ಟ್ ನೀವು ನೀರು ಕೊಟ್ಟಿರೋದಕ್ಕೆ ಇಟ್ಕೊಂಡು ಆಮೇಲೆ ಅದಕ್ಕೆ ಇಡ್ಬೇಕು.
ಬೆಡ್ಡೆ ಇಡಿ.
ಫಸ್ಟ್ ಟೈಮ್ ಒಬ್ಳು ಹುಡುಗಿ ಹೂವು ಮಾಡಿಸ್ತೀನಿ.
ಒಬ್ಳು ಹುಡುಗಿಗಲ್ಲ, ನಾನು ಹೇಳ್ತೀನಿ.
ಇದಕ್ಕೂ 3 ಗಂಟೆ ಹಾಕ್ಬೇಕಾ?
ಹಾ.
ನನ್ ಗಂಡನ್ಗೆ ಭೀಮನಂತ ಬಲ ಕೊಡು ಅಂತ ಮಾಡೋದು.
ಓ.
ಆರೋಗ್ಯ ಎಲ್ಲ ಅವ್ರಿಗೆ ಕೊಡ್ಲಿ ಅಂತ.
ಅವ್ರಿಗೆ ಕೊಡ್ಲಿ. ಬಟ್ ಪಾದ ಪೂಜೆ ಮಾಡ್ಬೇಕಾದ್ರೆ ಭೀಮನ್
ಅವ್ರಿಗೂ ಮಾಡ್ಬೇಕಾ?
ಇಲ್ಲ ಇಲ್ಲ, ಪಾದಕ್ ಸಾಕು.
ಆ ಕಡೆ ಸೈಡ್ ಇಟ್ಟು, ಆ ಕಡೆ ಇಡು. ಹೂವು ಇನ್ನೂ ಇಡೋದಲ್ವಾ? ಫೋಟೋಗೆಲ್ಲ ಚೆನ್ನಾಗಿ ಬರ್ತೈತೆ.
ಫುಲ್ ಆಗೋ ಹೋಗುತ್ತೆ.
ನಮಸ್ಕಾರ ಮಾಡ್ಕೊ.
ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡು.
ದೀರ್ಘ ಸುಮಂಗಲಿ ಭವ. ಚೆನ್ನಾಗಿ ಮಾಡಿ.
ಚೆನ್ನಾಗಿ ನೋಡ್ಕೊಳ್ಳಿ. ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ.
ಏ, ಹಂಗಲ್ಲ, ಒಳ್ಳೇದಾಗ್ಲಿ ನಿಮಗೆ.
ಒಳ್ಳೇದಾಗ್ಲಿ ನಿಮ್ಗೂ ಕೂಡ.
ಭೀಮನಂತ ಬಲ.
ಭೀಮನಂತ ಬಲ ಸಿಗ್ಲಿ, ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ದೇವ್ರು.
ಅಬ್ಬಬ್ಬಾ.
ಏನು?
ಬ್ಯಾಗ್ ವೆಯ್ಟ್ ಇದ್ದಾಗ್ಲೇ ನಂಗೆ.
ಓ.
ನಾಟಕ ಆಡಿದ್ದವಳು.
ನೀವು ಅನ್ಕೊಂಡು ಎಕ್ಸ್ಪೆಕ್ಟ್ ಮಾಡೋ ಥರ ಏನಿಲ್ಲ. ತಲೆ ಕೆಡಿಸ್ಕೊಳ್ಳಿ.
ನೀವೊಂದು ಚಾಕ್ಲೇಟ್ ಕೊಟ್ಟರು ನಾನು ಅದನ್ನ ಸ್ವೀಕರಿಸ್ತೀನಿ.
ಇವಾಗೇನೋ ಆಫ್ ಕ್ಯಾಮ್ರಾ ಯಾರೋ ಅಷ್ಟು ಡಿಮ್ಯಾಂಡ್ ಮಾಡೋದು.
ಬರೀ ಡವ್.
ಆ.
Thank you so much.
ಹ್ಮ್ ಹ್ಮ್
ಚೆನ್ನಾಗಿದೆ ಆಂಟಿ ಜಾಮೂನು.
ಹಂಗೆ ಮಾಡು, ಪರವಾಗಿಲ್ಲ.
ಹಾಡು ಹೇಳು, ಇನ್ನೊಂದ್ 1000 ಜಾಸ್ತಿ ಬರುತ್ತೆ.
ನೋಡ್ತಾ ಇವಳು ಐಡಿಯಾ.
ನೀಟಾಗಿ ಬರ್ಬೇಕು.
ಆರತಿ ಎತ್ತೀರಿ ನಮ್ ಕಳ್ ಸಂತೂಗೆ,
ಇದೇ ಹಾಡ್ ಆಡ್ತಾಳೆ ಬೇರೆದನು
1000 ಕಟ್ಟು,
ನಮ್ ಕಳ್
ಚೆನ್ನಾಗಿರೋ
2000 ಕಟ್ಟು.
ಸಂತೂಗೆ. ಎಲ್ಲ ದೃಷ್ಟಿ ಎಲ್ಲ ಹೋಗ್ಲಿ.
ಓಹೋ,
ನೀವು ಮಾಡೋ ಕೆಲ್ಸದಲ್ಲಿ ಶ್ರೇಯಸ್ಸು ಯಶಸ್ಸು ಎಲ್ಲ ಸಿಗ್ಲಿ,
ಅಷ್ಟೇನಾ?
ಒಳ್ಳೇದು.
ಎಲ್ಲ ಒಳ್ಳೇದಾಗ್ಲಿ.
ನನ್ನ ಹೆಂಡತಿ ನನ್ನ ಚೆನ್ನಾಗಿ ನೋಡ್ಕೊಳ್ಳಿ.
ನಾನ್ ಚೆನ್ನಾಗ್ ನೋಡ್ಕೋತೀನಿ, ನೀವು
ನಿಮ್ಗೆ ಬೇಡವಾ?
ಹಾ,
ಯಾಕೆ ಕೂರ್ಸಿದ್ರಿ ಮತ್ತೆ?
ದುಡ್ಡೆಲ್ಲ ಅವ್ರದ್ದು, ಅವ್ರ ದುಡ್ಡೆಲ್ಲ ನಿಂದು.
ಅಷ್ಟೇ.
ಅದೇ ನಂದೆಲ್ಲ ಅವ್ರದ್ದು, ಅವ್ರದ್ದೆಲ್ಲ ಹಾ ಅವ್ರದೆಲ್ಲ ನಂದು, ನಂದೆಲ್ಲ ಅವ್ರದ್ದು.
ಅದನ್ನೇ ಡೈಲಾಗ್ ಹೇಳೋದವ್ರು.
ವೆರಿ ಗುಡ್. ನಿಮ್ದು ನಂದೇ, ನಂದು ನಂದೇ.
ನಿಮ್ದೆಲ್ಲ ನಂದು,
ನಂದಲ್ಲ ನಂದು.
ನಿಮ್ದೆಲ್ಲ ನಂದು, ನಂದೆಲ್ಲ ನಂದೇ.
ಏನಿಲ್ಲ, ನಂದು ಎಲ್ಲ ನಿಮ್ದೇನೆ.
Bye bye.
Vlog ಮಾಡಬೇಡಿ,
ಕಾಲ್ ಮೇಲೆ ಕಾಲ್ ಹಾಕೊಂಡು ಹೆಂಗ್ ಹೋಗ್ತಾನೆ.
ಎಲ್ರು please like, share, comment and subscribe to Swathi's channel.
Thank you, bye. Happy Bheemana Amavasya.
ನನ್ ಮುಖ ಬ್ಲರ್.
ಓ ಆಯ್ತು ಆಯ್ತು, ಓಕೆ, ಬಾಯ್ ಬಾಯ್ ಬಾಯ್.
ಸರಿ, ಓಕೆ, ಬಾಯ್.
Bye.